ಹೇಳಬಯಸುತ್ತೇನೆ. ನಮ್ಮ KLE ಸಂಸ್ಥೆಯನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಏರಿಸಿ ಇಡೀ ಜಗತ್ತಿನಲ್ಲೇ ಅದು ಅತ್ಯಂತ ಹಿರಿದಾದ ಸ್ಥಾನವನ್ನು ಪಡೆದಿದೆ. ರಾಜಕೀಯ ಕ್ಷೇತ್ರದಲ್ಲೂ ಅವರು ಸೈ ಎನಿಸಿಕೊಂಡಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲೂ ಅವರು ಸೈ ಎನಿಸಿಕೊಂಡಿದ್ದಾರೆ. ಹೆಣ್ಣಿನ ಜನುಮಕ ಎಲ್ಲ ಬಲ್ಲಿದನಯ್ಯ ಕಲ್ಯಾಣ ಬಸವಯ್ಯ, ಚೆಲ್ಲಿದನು ತಂದ ಶಿವಬೆಳಕ ನಾಡೊಳಗ ಸೊಲ್ಲೆತ್ತಿ ಜನವು ಹಾಡುವುದು ಅಂತ ಶರಣರು ನೀಡಿದ ಕಾಯಕ ತತ್ವವನ್ನು ಪಾಲಿಸಿ ಕಾಯಕ ಯೋಗಿ ಪ್ರಶಸ್ತಿಯನ್ನು ಅವರು ಪಡೆದಿದ್ದಾರೆ. ನಾನು ಅವರಿಗೆ ಎಲ್ಲರ ಪರವಾಗಿ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಅರ್ಪಿಸುತ್ತೇನೆ. ರಾಜಕೀಯ ಕ್ಷೇತ್ರದಲ್ಲೂ ಸೈ ಎನಿಸಿಕೊಂಡಿದ್ದಾರೆ, ಸಾಮಾಜಿಕ ಕ್ಷೇತ್ರದಲ್ಲೂ ಸೈ ಎನಿಸಿಕೊಂಡಿದ್ದಾರೆ. ಹೇಳ್ತಾರೆ, ಹೆಣ್ಣಿನ ಜನ್ಮಕ ಅಣ್ಣ ತಮ್ಮರು ಬೇಕ, ಬೆನ್ನ ಕಟ್ಟುವರು ಸಭೆಯೊಳಗ, ಬೆನ್ನ ಕಟ್ಟುವರು ಸಭೆಯೊಳಗ ಸಾವಿರ, ಹೊನ್ನ ಹಾಕುವರು ಉಡಿಯೊಳಗ. ನಮ್ಮ ಪ್ರಭಾಕರ್ ಅಣ್ಣವರು, ನಾವು ಹೆಣ್ಮಕ್ಳು ಯಾವುದೇ ಕಾರ್ಯ ಮಾಡಿದ್ರ ಆ ಕಾರ್ಯದ ಹಿಂದೆ ಅವ್ರ ಕೈ ಇರ್ತೈತಿ. ನಮಗ್ ಬಲಗೈ ಬಂಟ್ರಾಗಿ ಅವ್ರು ಯಾವಾಗ್ಲೂ ಇರ್ತಾರ. ಇದು ಯಾವಾಗ್ಲೂ ಶತಸಿದ್ಧ. ಅವರಿಗೆ ಇನ್ನೊಮ್ಮೆ ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನು ಅರ್ಪಿಸಬೇಕೆಂದು ಕೇಳಿಕೊಳ್ಳುತ್ತೇನೆ. ಬಿಡುವಿಲ್ಲದ ಸಮಯದಲ್ಲಿ ಅವರು ಇರುವರು, ಆದರೆ ನಮ್ಮ ಕರೆಗೆ ಓಗೊಟ್ಟು ಅತ್ಯಂತ ಆತ್ಮೀಯ ಸನ್ಮಾನವನ್ನು ಸ್ವೀಕರಿಸಿದ್ದು ನಮಗೆ ತುಂಬಾ ಸಂತಸವನ್ನು ನೀಡಿದೆ. ಸನ್ಮಾನ ಗೈದ ಹಾಗೂ ಸ್ವೀಕರಿಸಿದ ಪ್ರಭಾಕರಣ್ಣ ಕೋರೆಯವರಿಗೆ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಈಗ ಅವರು ಒಂದೆರಡು ನುಡಿಗಳನ್ನು ಆಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಇವತ್ತಿನ ಈ ಸನ್ಮಾನ ಅವರಿಗೆ ಅಖಿಲ ಭಾರತ ವೀರಶೈವರು ಬೆಳಗಾವಿ ಬೆಂಗಳೂರವರು ಕಾಯಕ ಯೋಗಿ ಅಂತ ಹೇಳಿ ಪ್ರಶಸ್ತಿ ಕೊಟ್ಟಿದ್ದಾರೆ. ಅದು 100ಕ್ಕೆ 100ರಷ್ಟು ಅವರಿಗೆ ಒಪ್ಪುವಂಥ ಪ್ರಶಸ್ತಿ ಅದು. ಅವರೇನು ಆಯುಷ್ಯ ತಮ್ಮ ತರುಣಾವಸ್ಥೆಯಲ್ಲೇ ಕೇರಳಿಗೆ ಬಂದು ಒಂದು ಸಾಧನೆಯನ್ನ, ಸಮಾಜಮುಖಿಯಾಗಿ ಸಾಧನೆಯನ್ನು ಮಾಡ್ಕೊಂತ ಬಂದಾರಂತ ಹೇಳಿ ಇವತ್ತು ಕೇಳಿ ಇಡೀ ಕರ್ನಾಟಕದಲ್ಲದೆ ದೇಶ ಜಗತ್ತಿನ ಉದ್ದಗಲಕ್ಕೂ ಎಲ್ಲ ದೇಶದೊಳಗೂ ತನ್ನ ಸಂಸ್ಥೆಯನ್ನು ಪ್ರಾರಂಭಿಸಿ ಬಡವರ ಹಿಡಿದು ಎಲ್ಲರಿಗೂ ಅದೊಂದು ಉದ್ಯೋಗವನ್ನು ಕೊಡ್ಕುತ್ತಾ ವಿದ್ಯಾದಾನವನ್ನು ಮಾಡುತ್ತಾ ಬಂದಿದೆ. ನೋಡಿ, ಇವತ್ತು ಕನ್ನಡ ಶಾಲೆಗಳನ್ನು ತೆಗೆಯಕ್ಕೆ ಯಾರೂ ಚಾಲು ಇಲ್ಲ, ಸರಿ, ಯಾರೂ ತಯಾರಿಲ್ಲ. ಆದ್ರೆ ನಮ್ಮ KLE ಸಂಸ್ಥೆ ತೆಗಿತಾ ಬಂದಿದೆ. ಅವಾಗಾದ್ರೂ ತೆಗೆದ, ಈಗಾದ್ರೂ ತೆಗಿತಾ ಇದೆ. ಇಂಥ ಒಂದು ಉನ್ನತ ಮಟ್ಟದ ವಿಚಾರವನ್ನು, ಜ್ಞಾನ ದಾಸೋಹವನ್ನು ಮಾಡುತ್ತಾ ಬಂದಿರುವಂಥ ವ್ಯಕ್ತಿ 100ಕ್ಕೆ 100ರಷ್ಟು ಕಾಯಕವನ್ನು ಮಾಡಿದಂಥವ್ರು ಎಲ್ಲರಿಗೂ ಕಾಯಕ ಬಹಳಷ್ಟು ಜನ ಬಹಳ ವೇಳೆ ಬೇರೆ ಬೇರೆ ನಮೂನಿ ಮಾಡಿರ್ತಾರ. ಆದ್ರೆ ಯಾವುದು ಶರಣರು ಹೇಳಿದಂಥ ನಡೆ ನುಡಿಯನ್ನು ಸಾಧನೆ ಮಾಡಿದಾರಲ್ಲ, ಅದಕ್ಕೆ ಕಾಯಕ ಅಂತಾರ. ಆ ಕಾಯಕವನ್ನು ಮಾಡಿದಂಥ ವ್ಯಕ್ತಿಗೆ ಇವತ್ತು ಅವರು ವೀರಶೈವದವರು ಅವರ ತತ್ವಕ್ಕ ಒಂದು ಕಾಯಕ ಯೋಗಿ ಅಂತ ಹೇಳಿ ಪ್ರಶಸ್ತಿ ಕೊಟ್ಟಾರ. ಆ ಖುಷಿಯಾಗಿ ನಾವು ಇವತ್ತೊಂದು ಅಲ್ಪ ಗೌರವವನ್ನು ಕೊಡ್ತಾ ಇದ್ದೇವೆ. ನಮ್ದೇನು ಗೌರವ ದೊಡ್ಡದಿಲ್ಲ, ನಮ್ದು ಶಾಲ ಅಷ್ಟ ನಮ್ದು, ಅದನ್ನು ನಾವು ಕೊಡ್ತಾ ಇದ್ದೇವೆ. ಅವರು ಅದನ್ನು ಆತ್ಮೀಯವಾಗಿ ಸ್ವೀಕರಿಸಿದ ಕೂಡ ಅವರಿಗೆ ನಾವು ಧನ್ಯವಾದ ಅರ್ಪಿಸುತ್ತಾ ಅವರು ಕೂಡ ಎರಡು ಮಾತುಗಳನ್ನ ಹೇಳ್ಬೇಕಂತೇಳಿ ಕೂತಲ್ಲಿ ಮಾತಾಡ್ತಾರೆ.
ಕೂತ್ರ ವಯಸ್ಸಾಗಿತ್ತಲ್ಲ. ಕನ್ನಡ ಸಾಹಿತ್ಯ ಪರಿಷತ್ ಬೆಳಗಾವಿ ಜಿಲ್ಲೆ ಮತ್ತು ಕನ್ನಡ ಸಾಂಸ್ಕೃತಿಕ ಭವನದ ಕ್ಷೇಮಾಭಿವೃದ್ಧಿ ಸಂಘ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷರು ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಅಧ್ಯಕ್ಷ ಸಹೋದರಿ ಶ್ರೀಮತಿ ಮಂಗಳಾ ಮೆಟಗುಡ್ ಅವರೇ, ಸಹೋದರಿ ಬೆಳಗಾವಿ ಜಿಲ್ಲೆಯ ವೀರಶೈವ ಮಹಾಸಭಾ ಅಧ್ಯಕ್ಷರಾದ ರತ್ನಕ್ಕ ಮೆಲ್ಲದವರೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವ ವಿ ಆರ್ ಪಾಟೀಲ್ ಅವರೇ, ಯಾವತ್ತೂ ಕಾರ್ಯಕ್ರಮದಲ್ಲಿ ಈಗ ತಾನೇ ವಿಚಾರ ಸಂಕಿರಣದಲ್ಲಿ ಭಾಗವಹಿಸುತ್ತಿರುವ ಎಲ್ಲ ತಾಯಂದಿರೇ ಮತ್ತು ಬಂಧುಗಳೇ, ನಾನು ಸಾಹಿತ್ಯನೂ ಗೊತ್ತಿಲ್ಲ, ಸಾಹಿತ್ಯದ ಗಂಧನೂ ಗೊತ್ತಿಲ್ಲ. ಆದ್ರೆ ಯಾಕೋ ಒಟ್ಟ ಮಂಗಳಕ್ಕ ನಾನು ಕರೆದು ಒಂದು 6 ಎಕರೆ ಅವ್ರಿಗೆ ಸಮಾಧಾನ ಅಂತ ತಿಳ್ಕೊಂಡ ನಾವು ಯಾವಾಗ ಕರೀತಾರೆ ಬಂದಿರ್ತೀನಿ, ಯಾವ ಕಾರ್ಯಕ್ರಮ ಇರಲಿ, ಸಣ್ಣದಿರಲಿ ದೊಡ್ಡದಿರಲಿ ಬಂದಿರ್ತೇನೆ. ಕನ್ನಡದ ಉಳು ಬರೀ ಕನ್ನಡ ಸಾಹಿತ್ಯ ಅಲ್ಲ, ಕನ್ನಡನ ಉಳಿತದ ಅನ್ನಲಿಕ್ಕೆ ಸಂಶಯ ನಮಗೆ ಬರ್ತಾ ಇದೆ. ಯಾಕಂದ್ರೆ ಕನ್ನಡ ಶಾಲೆಗಳೆಲ್ಲ ಬರೋ ಯಾವ ಶಾಲೆ ಕನ್ನಡ ಶಾಲೆಗೆ ಹೋದ್ರೆ ಅಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕೇಳಿದ್ರೆ ವಿದ್ಯಾರ್ಥಿಗಿಂತ ಶಿಕ್ಷಕರ ಸಂಖ್ಯೆನೇ ಹೆಚ್ಚದ ಹಳ್ಳಿಗಳು. ಆ ಪರಿಸ್ಥಿತಿ ಕರ್ನಾಟಕದಲ್ಲಿ ಬಂದದ. ಹಾಗೆ ನಮ್ಮಲ್ಲಿ ಅಷ್ಟೇ ಅಲ್ಲ, ಬೇರೆ ರಾಜ್ಯದಲ್ಲೂ ನಾನು ಕೇಳಿದೆ, ಮರಾಠಿಯಲ್ಲಿನೂ ಮಹಾರಾಷ್ಟ್ರದಲ್ಲಿ ಅದೇ ಪರಿಸ್ಥಿತಿ ಅದ. ಮರಾಠಿ ಶಾಲೆಗಳು ಬಡವಾಗಿದ್ದಾವೆ. ಸಾಹಿತ್ಯ ಹಿಂಗಾಗಿ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಇದು ಉಳಿತ. ಯಾಕಂದ್ರೆ ಅದು ನಾವು ಕಲಿತಾ ಇರೋದು ಇಂಗ್ಲೀಷ್, ಅದು ನಮ್ಮ ಭಾಷೆ ಅಲ್ಲ. ಮಾತೃಭಾಷೆ ಯಾವ್ದು ನಮ್ಮದು ಕನ್ನಡ ಇರ್ಬೋದು, ಕರ್ನಾಟಕದಲ್ಲಿ ಮಹಾರಾಷ್ಟ್ರದಲ್ಲಿ ಮರಾಠಿ ಇರ್ಬೋದು, ತೆಲುಗು ತೆಲುಗು.
ಆದರೆ ಈ ಇಂಗ್ಲೀಷ್ದವರು ಇಷ್ಟು ನಮ್ಮ ಮ್ಯಾಗ ಇದು ಹೂಡಿದಾರಲ್ಲ, ಇವತ್ತನ್ನೆಲ್ಲ ಮೀರಿ ಇಂಗ್ಲೀಷ್ ನಿಂತು ಬಿಟ್ಟಿದ್ದೀವಿ ನಾವು. ಅದಕ್ಕೆಲ್ಲ ಕಡೆ ಇಂಗ್ಲೀಷ್ ಶಾಲೆಗಳು, ನಾವು ಶಾಲೆ ತೆಗೆದೆವು. ಯಾಕೆ ತೆಗೆದ ಮೊದಲು ಶುರುವಾತಿಗೆ ನಮ್ಗೆ ಇಂಗ್ಲೀಷ್ ಮೀಡಿಯಂ ತೆಗಿಬಾರಂತ ಭಾಳಷ್ಟು ನಮ್ದು ವಿಚಾರ ಇದ್ರೂ, ಎಲ್ಲ ಇಂಗ್ಲೀಷ್ ಕಲ್ತವ್ರು ಮುಂದೆ ಹೊಂಟ್ರು, ಹಳ್ಳಿ ವಿದ್ಯಾರ್ಥಿಗಳ ಇಂಗ್ಲೀಷ್ ಕಲಿಯಲ್ಲ, ಅವ್ರಿಗೆ ನೌಕರಿ ಇಲ್ಲ, ಅವ್ರಿಗೆ ಇದೂ ಇಲ್ಲ ತಿಳ್ಕೊಂಡು ಪ್ರಾರಂಭ ಮಾಡಿದೆವು. ಇಂಗ್ಲೀಷ್ ಶಾಲೆಗಳನ್ನು ಪ್ರಾರಂಭ ಮಾಡಿದೆವು. ಆದ್ರೆ ವಿದ್ಯಾರ್ಥಿಗಳು ಬರುವ ಕ್ವಾಲಿಟಿ ನೋಡಿದರೆ, ಯಾಕಂದ್ರೆ ಮಾತೃಭಾಷೆ ಕನ್ನಡ ಇರೋದ್ರಿಂದ ಇಂಗ್ಲೀಷ್ ಒತ್ತಾಯವಾಗಿ ಹೇರಿದ ಭಾಷೆ ವಿದ್ಯಾರ್ಥಿಗಳಿಗೆ. ಅದಕ್ಕೆ ನಾವು ಇಂಗ್ಲೀಷ್ಗಿಂತ ಮತ್ತು ಕನ್ನಡದ ಪ್ರತಿಯೊಂದು ಅದರಲ್ಲಿ ಗಡಿನಾಡಿನಲ್ಲಿ ಸುಮಾರು ಈಗ ಆರು ಏಳು ನಾವು ಕನ್ನಡ ಶಾಲೆಗಳು ಅಗದಿ ಗಡಿನಾಡು, ಎಲ್ಲಿ ಕನ್ನಡ ಶಾಲೆ ಎಲ್ಲ ಇದ್ದು ಅಲ್ಲಿ ಕನ್ನಡ ಶಾಲೆ ಮಾಡಿ 2,200 ಈಗ ವಿದ್ಯಾರ್ಥಿಗಳಿದ್ದಾರೆ. ಅವೆಲ್ಲ ಶಾಲೆಗಳು KLE ಅವರು ಡೆಫಿಷಿಯಂಟಲ್ಲಿ ನಡೆಸ್ತೇವೆ ನಾವು. ಅಲ್ಲಿ ಸುಮಾರು ಸುಂದರವಾದ ಕಟ್ಟಡ, ಎನ್ವೈರ್ಮೆಂಟ್ ಎಲ್ಲ ನೋಡಿದ್ರೆ ಪಟ್ಟಣದಲ್ಲಿ ಏನಂದ್ರೆ ಅಷ್ಟೇ ಹಳ್ಳಿ ಕನ್ನಡ ಶಾಲೆಯಲ್ಲಿ ನೋಡ್ಲಿಕ್ಕೆ ಸಿಗ್ತದೆ. ಯಾಕಂದ್ರೆ ವಿದ್ಯಾರ್ಥಿಗಳಿಗೆ ಒಂದು ಆಕರ್ಷಣೆ ಸಿಗಲಿ, ಇದನ್ನೆಲ್ಲ ಇಟ್ಕೊಂಡು ಮಾಡ್ತಾ ಇದ್ದೀವಿ. ನೋಡೋಣ ಎಷ್ಟು ಸಕ್ಸಸ್ ಆಗ್ತದೆ ಅದು. ಅದಕ್ಕೆ ಇವತ್ತು ಸಾಹಿತ್ಯ ಪರಿಷತ್ ಒಮ್ಮೆ ಅನಿಸ್ತದ, ಇದು ಇಷ್ಟು ಕಟ್ಟಡ, ದೊಡ್ಡ ಕಟ್ಟಡ ಮಾಡಿದೆವು, ಸಾಹಿತಿಗಳಿಗೆ ಕೂಡಲಿಕ್ಕೆ, ಅವರಿಗೆ ಓದಲಿಕ್ಕೆ ಲೈಬ್ರರಿ ಮಾಡಿದೆವು. ಆದರೆ ಅದರ ಉಪಯೋಗ ಎಷ್ಟು ಜನ ಆಗ್ತಾ ಇದ್ದಾರೆ ಈಗ ನೋಡಿದ್ರೆ ನಾನು ಭಾಳಷ್ಟು ನೋಡ್ತಾ ಇದ್ದೇನೆ. ಲೈಬ್ರರಿಗಳೆಲ್ಲ ಹಳ್ಳಿಗಳಲ್ಲಿ ನಾನು ನನ್ನ ಫಂಡದಿಂದ ಸಾಧಾರಣ ಪ್ರತಿಯೊಂದು ಹಳ್ಳಿಗೆ ನಾನು ಲೈಬ್ರರಿ ತೆಗೆದೆ. ಯಾಕಂದ್ರೆ ಓದೋ ಚಟ ಇರಲಿ ಅಂತ. ಈ ಮೊಬೈಲು ಮತ್ತು ಈ TV ಮಾಧ್ಯಮ ಬಂದ ಮೇಲೆ ಓದೋ ಚಟನೂ ಬಂದಾಗಿದೆ, ನೋಡೋ ಚಟ ಹೆಚ್ಚಾಗಿದೆ, ಓದೋ ಚಟ. ಅದಕ್ಕೆ ಈ ಸಾಹಿತ್ಯ ಅಟ್ಲೀಸ್ಟ್ ಮಂಗಲಕ್ಕ ಅಂತವರು ಈ ಸಾಹಿತಿಗಳು ಇಷ್ಟೇ ಅಭಿಮಾನದಿಂದ ಇದನ್ನು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದೇ ನಮ್ಗೆ ಖುಷಿ ಅದ. ಅದಕ್ಕೆ ಇನ್ನೂ ಕಾರ್ಯಕ್ರಮ ದೊಡ್ಡ ಆಗಲಿ, ಕನ್ನಡ ಬೆಳೀಲಿ, ಕನ್ನಡ ಉಳೀಲಿ ಅನ್ನೋ ನಮ್ಮ ಈ ಇದರಲ್ಲಿ ಹೇಳಿ, ಅದಕ್ಕೆ ಹೇಳಿದೆ ಸತ್ಕಾರ ಮಾಡಿದರು. ಯಾವ ಸತ್ಕಾರ ಇದ್ರೂ ಅದು ಹೂವು ಮಾಲೆಗಿಂತ ಮನಸ್ಸು ಮಾಲೆ ದೊಡ್ಡದ. ಅದಕ್ಕೆ ನಾನು ತಮಗೆಲ್ಲ ವಂದನೆ. ನಮಸ್ಕಾರ.